ಭೀಮವಾದ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಬುದ್ಧ ಜಯಂತಿ ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳ ಸಭೆ ಹಾಗೂ ನೇಮಕಾತಿ ಪತ್ರ ವಿತರಣಾ ಕಾರ್ಯಕ್ರಮ. ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಬಿ.ಎನ್ ವೆಂಕಟೇಶ್ ಮತ್ತು ರಾಜ್ಯ ಸಂಘಟನಾ ಸಂಚಾಲಕ ಸಂಜೀವ್ ಕಾಂಬ್ಳೆರವರ ಉಪಸ್ಥಿತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬೆಂಗಳೂರು ಜಿಲ್ಲಾ ಸಂಚಾಲಕರ ಹುದ್ದೆಯ ನೇಮಕಾತಿ ಪತ್ರವನ್ನು ಶ್ರೀಯುತ ದೊರೆರವರಿಗೆ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕದೀರ್ ಮತ್ತು ಜೈನ್ ಬಾಬುರವರು ಮತ್ತು ಕ್ಷೇತ್ರದ ಮುಖಂಡರು ಶ್ರೀಯುತ ದೊರೆರವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಸಂಚಾಲಕರಾದ ಬಿ.ಎನ್ ವೆಂಕಟೇಶ್ ರವರು ಮಾತನಾಡಿ, ರಾಜ್ಯ ಸಮಿತಿಯ ಮುಖಂಡರ ಮಾರ್ಗದರ್ಶನದಂತೆ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಿದ್ದು, ತಾವುಗಳು ಸಂಘಟನೆಯ ಬಲವರ್ಧನೆಗೆ ಶ್ರಮಿಸುವಂತಾಗಲಿ ಎಂದು ಶ್ರೀಯುತ ದೊರೆರವರು ಮತ್ತು ಇತರೆ ನೇಮಕಾತಿ ಪತ್ರ ಪಡೆದ ಸದಸ್ಯರಿಗೆ ಶುಭ ಹಾರೈಸಿದರು.
ಶಿಕ್ಷಣ ಕ್ರಾಂತಿಯ ಸೂರ್ಯ ಕೂಡ
ಬಯಸಲಾರದ ನಿನ್ನ ಕ್ರಾಂತಿಯ,
ಚಂದ್ರ ಕೂಡ ತಳೆಯಲಾರ ನಿಮ್ಮ ಶಾಂತಿಯ,
ಚಂದ್ರ ಕೂಡ ತಳೆಯಲಾರ ನಿಮ್ಮ ಶಾಂತಿಯ.
ಸಂವಿಧಾನ ಲೇಖಕ, ದೀನ ದಲಿತ ನಾಯಕ, ಸಂವಿಧಾನ ಲೇಖಕ,
ದೀನ ದಲಿತ ನಾಯಕ,
ಶಕ್ತಿ ಕೊಡುವ ಹೋರಾಟಕ್ಕೆ ಕೊನೆಯ ತನಕ,
ಶಕ್ತಿ ಕೊಡುವ ಹೋರಾಟಕ್ಕೆ ಕೊನೆಯ ತನಕ.
ಬೆಳಕು ಕೊಡುವ ಜ್ಯೋತಿಯಾಗಿ, ಬುದ್ಧ ಜಗಕ್ಕೆ ನೀತಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ದಲಿತ ಜನರ. ಶಿಕ್ಷಣ.